ನಮಸ್ಕಾರ ಸ್ನೇಹಿತರೆ, ನಮ್ಮ 30 ದಿನಗಳ ಬ್ಯೂಟಿ ಸರಣಿಯ ಎರಡನೇ ದಿನಕ್ಕೆ ನಿಮಗೆ ಹೃದಯಪೂರ್ವಕ ಸ್ವಾಗತ. ಇಂದು ನಾವು ಮಹಿಳೆಯರು ಮತ್ತು ಎಲ್ಲರಿಗೂ ಬಹಳ ಬೇಡಿಕೆಯಿರುವ ವಿಷಯ, ಮುಖಕ್ಕೆ ನೈಸರ್ಗಿಕವಾಗಿ ಹೊಳಪು ತರೋ ಮನೆಮದ್ದುಗಳು. ನಮ್ಮ ಅಜ್ಜಿಯರ ಕಾಲದಿಂದ ಬರುತ್ತಿರುವ ಮನೆಮದ್ದುಗಳು ಯಾವ ಮೇಕಪ್ಗಿಂತಲೂ ಬೆಲೆ ಬಾಳುವವು. ನಮ್ಮ ಅಡುಗೆ ಮನೆಯಲ್ಲಿ ಇರುವ ವಸ್ತುಗಳಿಂದಲೇ ಹೊಳೆಯುವ ಮೃದುವಾದ ಕಲೆರಹಿತ ಮುಖ ಪಡೆಯಬಹುದು. ಇಂದು ನಾನು ನಿಮಗೆ 7 ಅತ್ಯಂತ ಪರಿಣಾಮಕಾರಿಯಾದ ಪ್ರಾಕೃತಿಕ ಟಿಪ್ಸ್ ಹೇಳುತ್ತಿದ್ದೇನೆ. ಎಲ್ಲವೂ ಸುರಕ್ಷಿತ, ಸುಲಭ ಮತ್ತು 100% ನೈಸರ್ಗಿಕ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಏಕೆಂದರೆ ಕೊನೆಯಲ್ಲಿ ಒಂದು ಸೀಕ್ರೆಟ್ ಗ್ಲೋ ಪ್ಯಾಕ್ ಕೂಡ ಇದೆ. 1. ನೈಸರ್ಗಿಕ ಹೊಳಪು ಯಾಕೆ ಬೇಕು? ನೈಸರ್ಗಿಕ ಹೊಳಪು ಎಂದರೆ ಮೇಕಪ್ ಇಲ್ಲದೆ ಮುಖ ಪ್ರಾಣವಾಯು ತುಂಬಿ ಕಾಣುವುದು, ಚರ್ಮದಲ್ಲಿ ನೀರಸತೆ ಇಲ್ಲದೆ ಪ್ರಕಾಶಮಾನವಾಗಿರುವುದು, ಕಲೆಗಳು, ಪಿಗ್ಮೆಂಟೇಷನ್ ಕಡಿಮೆ ಆಗಿರುವುದು, ಮುಖಕ್ಕೆ ಆರೋಗ್ಯಕರ ಬಣ್ಣ, ಹೆಲ್ತಿ ಟೋನ್. ಇದು ಪಡೆಯಲು ಚರ್ಮಕ್ಕೆ ರಾಸಾಯನಿಕ ಕ್ರಮಗಳ ಅಗತ್ಯವಿಲ್ಲ. ಸರಿ ಮನೆಮದ್ದುಗಳು. ಸರಿಯಾದ ಆಹಾರ is equal to natural glowing skin. ಮನೆಮದ್ದು 1, ಸೌತೆಕಾಯಿ ಹೊಳಪು ಪ್ಯಾಕ್. ಕಕ್ಕರಿ ಅಂದರೆ ಸೌತೆಕಾಯಿಯನ್ನು ನೈಸರ್ಗಿಕ ಟೋನರ್ ಎಂದು ಕರೆಯುತ್ತಾರೆ. ಬೇಕಾಗುವ ಸಾಮಗ್ರಿಗಳು: ಸೌತೆಕಾಯಿ ರಸ 2 ಚಮಚ, ಲಿಂಬೆ ರಸ 1 ಚಮಚ, ಜೇನುತುಪ್ಪ 1 ಚಮಚ. ಮಾಡುವ ವಿಧಾನ: ಎಲ್ಲವನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ. 15 ನಿಮಿಷ ನಂತರ ತಣ್ಣೀರಿನಲ್ಲಿ ಮುಖ ತೊಳೆಯಿರಿ. ಪ್ರಯೋಜನಗಳು: ತಕ್ಷಣ ತಂಪು ಮತ್ತು ಹೊಳಪು, ಕಪ್ಪು ಚುಕ್ಕಿ ಕಡಿಮೆಯಾಗುವುದು, ಟ್ಯಾನ್ ಹೋಗುವುದು. ಆಗಾಗ ಕೆಲಸಕ್ಕೆ ಹೊರಡುವ ಮಹಿಳೆಯರಿಗೆ ಇದು ಮ್ಯಾಜಿಕ್ ಮನೆಮದ್ದು. ಮನೆಮದ್ದು 2, ಹಳದಿ ಮತ್ತು ಹಾಲು ಗ್ಲೋ ಪ್ಯಾಕ್. ಇದು ಪ್ರಾಚೀನ ಆಯುರ್ವೇದೀಯ ಚರ್ಮದ ಚಿಕಿತ್ಸೆ. ಸಾಮಗ್ರಿ: ಹಳದಿ ಅರ್ಧ ಚಮಚ, ಹಾಲು 2 ಚಮಚ, ಬೇಸನ್ ಅಂದರೆ ಕಡಲೆ ಹಿಟ್ಟು 1 ಚಮಚ. ಮಾಡುವ ವಿಧಾನ: ಸರಿಯಾಗಿ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿ. 20 ನಿಮಿಷ ಬಿಟ್ಟು ಒಣಗಿದ ನಂತರ ಮುಖ ತೊಳೆಯಿರಿ. ಪ್ರಯೋಜನ: ಚರ್ಮಕ್ಕೆ ನೈಸರ್ಗಿಕ ಬ್ರೈಟ್ನೆಸ್ ಅಂದರೆ ಹೊಳಪು, ಮೊಡವೆ ಕಲೆಗಳು ತಿಳಿಯಾಗುತ್ತವೆ, ಚರ್ಮ ಮೃದುವಾಗುತ್ತದೆ. ವಾರಕ್ಕೆ 2 ಬಾರಿ ಮಾಡಿದರೆ ಸ್ಪಷ್ಟ ಬದಲಾವಣೆ ಕಾಣುತ್ತೀರಿ. ಮನೆಮದ್ದು 3, ಟೊಮ್ಯಾಟೊ ಲೈಟನಿಂಗ್ ಪ್ಯಾಕ್. ಟೊಮ್ಯಾಟೊ ಚರ್ಮದ ಮೇಲೆ ನೈಸರ್ಗಿಕ ಹೊಳಪು ಕೊಡುತ್ತದೆ. ಸಾಮಗ್ರಿಗಳು: ಟೊಮ್ಯಾಟೊ ರಸ 2 ಚಮಚ, ಸಕ್ಕರೆಯ ಪುಡಿ 1 ಚಮಚ. ಇದು ಲಘು ಸ್ಕ್ರಬ್ನಂತೆ ಕೆಲಸ ಮಾಡುತ್ತದೆ. ಮಾಡುವ ವಿಧಾನ: ಮುಖಕ್ಕೆ ಮಸಾಜ್ ಮಾಡಿದಂತೆ ಹಚ್ಚಿ 10 ನಿಮಿಷ ಬಿಡಿ. ಪ್ರಯೋಜನ: ಟ್ಯಾನ್ ತೆಗೆಯುವುದು, ಚರ್ಮದ ಬಣ್ಣ ಹಗುರವಾಗುವುದು ಅಥವಾ ತಿಳಿಯಾಗುವುದು, ಮೊಡವೆ ಕಲೆ ಕಡಿಮೆಯಾಗುವುದು. ಒಂದೇ ಬಾರಿ ಮಾಡಿದರೂ ಹೊಳಪು ಕಾಣುತ್ತದೆ. ಮನೆಮದ್ದು 4, ಅಕ್ಕಿ ನೀರಿನ ಫೇಸ್ ಟೋನರ್. ಕೊರಿಯನ್ ಸ್ಕಿನ್ ಕೇರ್ನ ಸೀಕ್ರೆಟ್ ಇದು. ಮಾಡುವ ವಿಧಾನ: ಅಕ್ಕಿ ತೊಳೆದ ಮೊದಲ ನೀರನ್ನು ಚೆಲ್ಲಿ. ನಂತರ ಅಕ್ಕಿಗೆ ನೀರು ಹಾಕಿ ಒಂದು ಬಟ್ಟಲಿನಲ್ಲಿ ಸಂಗ್ರಹಿಸಿ. 2-3 ಗಂಟೆ ಹಾಗೆ ಬಿಡಿ. ಅದರ ಮೇಲಿಂದ ಬರುವ ನೀರನ್ನು ಫೇಸ್ ಟೋನರ್ ಆಗಿ ಬಳಸಿರಿ. ಪ್ರಯೋಜನ: ಚರ್ಮಕ್ಕೆ ನೈಸರ್ಗಿಕ ಹೊಳಪು ಕೊಡುತ್ತದೆ, ಕಲೆಗಳು ನಯವಾಗುತ್ತವೆ, ಚರ್ಮದ ತೇವ ಪದರ ಹೆಚ್ಚುತ್ತದೆ. ಇದನ್ನು ಫ್ರಿಜ್ನಲ್ಲಿ 2 ದಿನ ಸಂಗ್ರಹಿಸಬಹುದು. ಮನೆಮದ್ದು 5, ಅಲೋವೆರಾ ಗ್ಲೋ ಜೆಲ್. ಅಲೋವೆರಾ ಚರ್ಮಕ್ಕೆ ದೇವರ ವರ. ಮಾಡುವ ವಿಧಾನ: ಅಲೋವೆರಾ ಜೆಲ್ ನೇರವಾಗಿ ಮುಖಕ್ಕೆ ಹಚ್ಚಿ 5 ನಿಮಿಷ ಮಸಾಜ್ ಮಾಡಿ. ರಾತ್ರಿ ಬಿಡಿ, ಬೆಳಗ್ಗೆ ತೊಳೆಯಿರಿ. ಪ್ರಯೋಜನ: ಮೊಡವೆ ಹೋಗುವುದು, ಚರ್ಮ ಮೃದು, ನೈಸರ್ಗಿಕ ತೇಜಸ್ಸು ಮತ್ತು ನೈಟ್ ರುಟೀನ್ಗೆ ಇದು ಅತ್ಯುತ್ತಮ. ಮನೆಮದ್ದು 6, ಹಾಲು ಮತ್ತು ಜೇನು ಮೃದುವಾಗಿಸುವ ಪ್ಯಾಕ್. ಒಣ ಚರ್ಮಕ್ಕೆ ನಂಬರ್ 1 ಪರಿಹಾರ. ಸಾಮಗ್ರಿ: ಹಾಲು 2 ಚಮಚ, ಜೇನು 1 ಚಮಚ. ಮಾಡುವ ವಿಧಾನ: ಎರಡನ್ನು ಮಿಶ್ರಣ ಮಾಡಿ 15 ನಿಮಿಷ ಹಚ್ಚಿ. ಪ್ರಯೋಜನ: ಚರ್ಮಕ್ಕೆ ತೇವ, ಮೃದುವಾದ ಗ್ಲೋ, ರಿಂಕಲ್ ಕಡಿಮೆ. ಮನೆಮದ್ದು 7: ನೀರಿನ ಗ್ಲೋ ವಿಧಾನ. ನೀರೇ ನೈಸರ್ಗಿಕ ಹೊಳಪು. ಮಾಡುವ ವಿಧಾನ: ಬೆಳಗ್ಗೆ 1 ಗ್ಲಾಸ್ ಬಿಸಿ ನೀರು, 30 ನಿಮಿಷಕ್ಕೆ ಒಮ್ಮೆ ನೀರು, ರಾತ್ರಿ ನಿದ್ದೆಗೆ ಮುಂಚೆ 1 ಗ್ಲಾಸ್ ನೀರು. ಪ್ರಯೋಜನ: ಚರ್ಮದ ಒಳಗಿನಿಂದಲೇ ಹೊಳಪು ಬರುತ್ತದೆ. ಸೀಕ್ರೆಟ್ ಗ್ಲೋ ಪ್ಯಾಕ್, ಇದು ಅತ್ಯಂತ ಪರಿಣಾಮಕಾರಿ. ಸಾಮಗ್ರಿಗಳು: 1 ಚಮಚ ಅಕ್ಕರೆಕಾಯಿ ಪುಡಿ ಅಂದರೆ ವಾಲ್ನಟ್ ಪುಡಿ, 1 ಚಮಚ ಜೇನು, 1 ಚಮಚ ಹಾಲು, 1 ಚಿಟಿಕೆ ಹಳದಿ. ಮಾಡುವ ವಿಧಾನ: ಎಲ್ಲ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ 20 ನಿಮಿಷ ಬಿಡಿ. ತಣ್ಣೀರಿನಲ್ಲಿ ತೊಳೆಯಿರಿ. ಪರಿಣಾಮ: 7 ದಿನಗಳಲ್ಲಿ ಸ್ಪಷ್ಟ ಹೊಳಪು, ಕಲೆ, ಕಪ್ಪು ಚುಕ್ಕಿ ತೆಗೆಯುತ್ತದೆ. ಚರ್ಮ ಸ್ಮೂತ್ ಮತ್ತು ಬ್ರೈಟ್ ಆಗುತ್ತದೆ, ಅಂದರೆ ತಿಳಿಯಾಗುತ್ತದೆ. ಇದು ಮಹಿಳೆಯರ ಬಹಳ ಫೇವರೈಟ್ ಪ್ಯಾಕ್. ಹೊಳಪು ಹೆಚ್ಚಿಸಲು 5 ಕ್ವಿಕ್ ಟಿಪ್ಸ್. 1. ಪ್ರತಿದಿನ ರಾತ್ರಿ ಮುಖ ತೊಳೆಯಿರಿ. 2. ವಾರಕ್ಕೆ 2 ಬಾರಿ ಸ್ಟೀಮ್ ತೆಗೆದುಕೊಳ್ಳಿ. 3. ಮೇಕಪ್ ಮಾಡಿದರೆ ಕಂಪ್ಲೀಟ್ ತೆಗೆಯಿರಿ. 4. ಹಾಸಿಗೆ ಕವರ್ ಸ್ವಚ್ಛವಾಗಿಡಿ. 5. ಜಂಕ್ ಫುಡ್ ಕಡಿಮೆ ಮಾಡಿ. ಇವಾಗ ನಿಮಗೆ ಪ್ರಾಕೃತಿಕವಾಗಿ ಮುಖಕ್ಕೆ ಹೊಳಪು ತರುವ 7 ಸಿಂಪಲ್ ಮನೆಮದ್ದುಗಳು ಗೊತ್ತಾಯಿತು. ಇವು ಎಲ್ಲ ವಯಸ್ಸಿನ ಮಹಿಳೆಯರೂ ಮಾಡಬಹುದು. ವಾರಕ್ಕೆ 3-4 ಬಾರಿ ಮಾಡಿದರೆ ಎರಡನೇ ವಾರದಿಂದಲೇ ಗ್ಲೋ ಕಾಣುತ್ತೆ, ಅಂದರೆ ಹೊಳಪು ಕಾಣುತ್ತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಡೇ 3 ಬೇಕು ಅಂತ ಬರೆಯಿರಿ. ನಮ್ಮ ಚಾನಲ್ Subscribe ಮಾಡಿ. ನಾಳೆ ಡೇ 3ನಲ್ಲಿ anti ageing, skin tightening home remedies ಕೊಡುತ್ತೇನೆ. ಅಲ್ಲಿಯವರೆಗೂ ಯೌವನವಾಗಿರಿ, ಹೊಳೆಯುತ್ತಿರಿ. ನಮಸ್ಕಾರ.